ಶಕ್ತಿ ಬಸ್ ಬಾಡಿ ಅಂದರೆ ರೋಲ್ ಆಗೋದಿಲ್ಲ, ಡ್ರೈವಿಂಗ್ ಮಾಡಲಿಕ್ಕೆ ಭಾರಿ ಖುಷಿ ಆಗ್ತದೆ.
ಓಕೆ.
ಮತ್ತು ಟೈರ್ ಮೈಲೇಜಿ, ಡೀಸೆಲ್ ಮೈಲೇಜ್ ಅದು ಸ್ವಲ್ಪ ಒಳ್ಳೆ ಉಂಟು, ವೆಯ್ಟ್ ಕಡಿಮೆ.
ಡ್ರೈವಿಂಗ್ ಫೀಲ್ಡಿಗೆ ಬಂದು ಸಾಧಾರಣ ಎಷ್ಟು ವರ್ಷ ಆಯಿತು?
ಡ್ರೈವಿಂಗ್ ಫೀಲ್ಡ್ ಬಂದೊಂದು 42 ವರ್ಷ ಆಗ್ಬೋದು.
42 ವರ್ಷ.
ಹೌದು.
ಸರ್, ನಿಮಗೆ ಇವಾಗ ಮಂಗಳೂರು ಹೋಗಬೇಕಾದ್ರೆ ಜಾಸ್ತಿ ಕಿರಿಕಿರಿ ಆಗುವಂತಹ ಪ್ಲೇಸ್ ಯಾವುದು?
ಬೈಕಂಪಾಡಿ, ಸುರತ್ಕಲ್. ನಾನು ಕನಸೇನೇ ಇರಲಿಲ್ಲ.
Okay
ಮತ್ತು ನಾನು ಮುಂದೆ ಮುಂದೆ ಕೆಲಸ ಮಾಡ್ತಾ ಇರುವಾಗ ಬಸ್ ಡ್ರೈವರ್ ಆಗುವಂತ ಮನಸ್ಸಾಯಿತು. ನಮ್ಮ ಮುಂಚಿನ ಸಾಹುಕಾರರು ನೀನು ಬಸ್ ಡ್ರೈವರ್ ಆಗುವಂತ ಹೇಳಿದರು. ಕಂಟಿನ್ಯೂ ಡ್ಯೂಟಿ ಮಾಡಲಿಕ್ಕೆ ಆಗೋದಿಲ್ಲ, ಈಗ ಟ್ರಾಫಿಕ್ ಜಾಸ್ತಿ, ತಲೆನೋವು ಶುರು ಆಗ್ತದೆ.
okay ಓಕೆ.
ಟಾಟಾ ಗಾಡಿಯಲ್ಲಿ ಪಿಕಪ್ ಜಾಸ್ತಿ, ಪಿಕಪ್ ಮೈಲೇಜ್ ಎಲ್ಲ ಲೋಕಲ್ ಗಾಡಿಗೆಲ್ಲ ಪಿಕಪ್ ಎಲ್ಲ ಒಳ್ಳೆ ಬರ್ತದೆ.
ಹಾಯ್, ಹೆಲೋ, ನಮಸ್ತೆ, welcome back to the channel Madhan Manipal. ನಾನಿವತ್ತು Kohinoor TMT ಬಸ್ಸಿನ ಒಂದು ಬ್ಲಾಗ್ ಮಾಡ್ತಾ ಇದ್ದೇನೆ. ಮೋಸ್ಟ್ ಓಲ್ಡ್ ಬಸ್, ಯಾಕೆ ಹೇಳಿದರೆ BS-6 ಉಡುಪಿಗೆ ಬಂದಿರುವಂತಹ ಮೊದಲ ಬಸ್. ಇದಕ್ಕೆ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು ಈ ಒಂದು ಬಸ್ಸಿನ ಬ್ಲಾಗ್ ಮಾಡಿ ಅಂತ. ನಾನಿವತ್ತು ಈ ಒಂದು ಬಸ್ಸಿನ ಡ್ರೈವರ್ ಇದ್ದಾರೆ, ಅವರ ಹತ್ರನೇ ನಿಮಗೆ ನಾನು ಈ ಒಂದು ಬಸ್ಸಿನ ಬಗ್ಗೆ ಮಾಹಿತಿ ಕೊಡ್ತೇನೆ, ಬನ್ನಿ. ಸರ್ ನಮಸ್ತೆ.
ನಮಸ್ತೆ,
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ರಾಬರ್ಟ್ ಲೋಬೋ,
ಸರ್ ಎಲ್ಲಿ ಸರ್ ನಿಮ್ಮದು ಊರೆಲ್ಲಿ?
ಊರು ನಾರಾವಿ, ಬೆಳ್ತಂಗಡಿ ತಾಲೂಕು.
ಹಾಂ, ಓಕೆ. ಸರ್ ನೀವು ಬೆಳ್ತಂಗಡಿಯಿಂದ ಉಡುಪಿಗೆ ಡೈಲಿ ಬರ್ತೀರಾ ಅಥವಾ ಉಡುಪಿಯಲ್ಲಿ ಹಾಲ್ಟ್ ಆಗಿದ್ದೀರಾ?
ನಾವು ನಮ್ಮ ಹಾಲ್ಟ್ ಗಂಗೊಳ್ಳಿಯಲ್ಲಿ.
ಇದು ಗಾಡಿ ಗಂಗೊಳ್ಳಿಯಲ್ಲಿ ಹಾಲ್ಟ್ ಆಗುತ್ತಾ?
ಗಂಗೊಳ್ಳಿಯಲ್ಲಿ ಹಾಲ್ಟ್ ಆಗುದು.
ಗಂಗೊಳ್ಳಿಯಲ್ಲಿ ಎಷ್ಟು ಗಂಟೆಗೆ ಬಿಡ್ತದೆ ಸರ್?
ಬೆಳಿಗ್ಗೆ 6 ಗಂಟೆಗೆ,
6 ಗಂಟೆಗೆ ಗಂಗೊಳ್ಳಿಯಲ್ಲಿ ಬಿಟ್ಟು ಉಡುಪಿಗೆ ಎಷ್ಟು ಗಂಟೆಗೆ?
7:30 ಬರ್ತೇವೆ, 7:25ಕ್ಕೆ ಬರ್ತೇವೆ, 7:30 ಬಿಡ್ತೇವೆ,
ಓಕೆ. ಮಂಗಳೂರು
9 ಗಂಟೆಗೆ ಮುಟ್ತೇವೆ.
ಎಷ್ಟು ಟ್ರಿಪ್ ಆಗ್ತದೆ ಸರ್?
ಮತ್ತು ಪುನಃ ಮಣಿಪಾಲ ಟ್ರಿಪ್ ಉಂಟು, ಒಂದು ಟ್ರಿಪ್ ಮಣಿಪಾಲ ಹೋಗುದು ಉಂಟು.
ಓಕೆ.
ಮಣಿಪಾಲದಿಂದ 2 ಗಂಟೆ ಬಿಟ್ಟರೆ ಮತ್ತು 4:30ಗೆ ಮಂಗಳೂರಿಂದ ಬಿಡಲಿಕ್ಕೆ, 4:45ಕ್ಕೆ ಗಂಗೊಳ್ಳಿಗೆ.
ಹಾಂ, ಓಕೆ. ಗಂಗೊಳ್ಳಿಗೆ last stop Gangolli.
ಹೌದು, Last stop Gangolli.
Sir ಎಷ್ಟು ಬಸ್ ಇದೆ ಸರ್?
ಬಸ್ ಒಂದು 15 ಬಸ್ ಉಂಟು.
15 ಬಸ್. ಸರ್ ಓನರ್ ಹೆಸರು?
ಹೌದು. Owners TM Tanveer.
Tanveer, ತನ್ವೀರ್ ಬಾಯ್ ಅಲ್ವಾ?
ಹೌದು ಹೌದು.
ಸರ್ ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದು ಸಾಧಾರಣ ಎಷ್ಟು ವರ್ಷ ಆಯಿತು?
ಡ್ರೈವಿಂಗ್ ಫೀಲ್ಡ್ ಬಂದೊಂದು 42 ವರ್ಷ ಆಗ್ಬೋದು.
42 ವರ್ಷ.
ಹೌದು.
ಓ, ಫಸ್ಟಿಗೆ ಕೂತಂತಹ ಗಾಡಿ ಯಾವ್ದು ಸರ್? ನಿಮ್ಮ ಒಂದು ಮೊದಲ ಒಂದು ಜರ್ನಿ ಯಾವ ಗಾಡಿಯಲ್ಲಿ?
ಟಾಟಾ ಗಾಡಿಯಲ್ಲಿ.
ಟಾಟಾ ಗಾಡಿಯಲ್ಲಿ.
ಹೌದು.
ಯಾವ ಗಾಡಿ ಸರ್ ಟಾಟಾ?
ಟಾಟಾ ಗಾಡಿ ಅದು 1210.
1210.
ಹೌದು.
ಎಲ್ಲಿಗೆ, ಯಾವ ಟ್ರಿಪ್ ಗಾಡಿ ಅದು?
ಅದು Mangaluru to Malpe, Manipal local.
Okay, ಲೋಕಲ್.
ಹೌದು, ಲೋಕಲ್. ಹೌದು, 1210 ಗಾಡಿ.
1210 ಗಾಡಿ.
ಹೌದು,
ಸ್ಟಾರ್ಟಿಂಗ್ ಎಲ್ಲ ಹೆಚ್ಚಾಗಿ ಟಾಟಾ ಗಾಡಿ ಇತ್ತು.
ಟಾಟಾ ಗಾಡಿ ಇತ್ತು. ಹೌದು,
ಸರ್ ಹೇಗೆ ಸರ್ ಟಾಟಾ ಗಾಡಿ ಹೇಗೆ? ಟಾಟಾ ಗಾಡಿ ಬಗ್ಗೆ ಏನಂತ ಒಂದು ಜನಗಳಿಗೆ ಒಂದು ಮಾಹಿತಿ ಕೊಡ್ತೀರಾ?
ಟಾಟಾ ಗಾಡಿಯಲ್ಲಿ ಪಿಕಪ್ ಜಾಸ್ತಿ, ಪಿಕಪ್ ಮೈಲೇಜ್ ಎಲ್ಲ ಲೋಕಲ್ ಗಾಡಿಗೆಲ್ಲ ಪಿಕಪ್ ಎಲ್ಲ ಒಳ್ಳೆ ಬರ್ತದೆ.
ಓಕೆ,
ಹೌದು, SPSಗೆ ಲೈಲ್ಯಾಂಡ್ ಒಳ್ಳೆಯದು.
ಲೈಲ್ಯಾಂಡ್ ಒಳ್ಳೇದು.
ಹೌದು,
ಅಂದರೆ ಸಡನ್ ಪಿಕಪ್ ಸಿಗುತ್ತೆ.
ಟಾಟಾ ಗಾಡಿಯಲ್ಲಿ ಸಿಗ್ತದೆ.
ಯಾಕೆ ಹೇಳಿದ್ರೆ ಸ್ಟಾಪ್ ಎಲ್ಲ ಜಾಸ್ತಿ ಇರುತ್ತೆ, ಹಾಗಾಗಿ ನಾವು ಫಸ್ಟ್ ಗೇರಲ್ಲಿ ಕೂಡಲೇ ಪಿಕಪ್ ಸಿಗುತ್ತೆ ಅಲ್ವಾ ಟಾಟಾ ಗಾಡಿ.
ಹೌದು ಹೌದು, ಟಾಟಾ ಗಾಡಿ ಸಿಗ್ತದೆ. ಹೌದು,
ಲೈಲ್ಯಾಂಡಲ್ಲಿ ಸ್ವಲ್ಪ ಪಿಕಪ್ ಲೇಟ್ ಸಿಗುತ್ತದೆ.
ಲೇಟ್ ಸಿಗ್ತದೆ. ಹೌದು,
ಸರ್ ಮತ್ತೆ ನಿಮ್ಮದು ಬಸ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯಿತು ಈ ಒಂದು TMTಗೆ?
TMT ಅವರು 1999ರಲ್ಲಿ ತಗೊಂಡಿದ್ದು, ನಮ್ಮ ಕೊಹಿನೂರು ಬಸ್ಸಿನಲ್ಲಿ TMT ಅವರು ತಗೊಂಡದ್ದು.
ಓಕೆ ಓಕೆ,
ಹೌದು, ಅದರ ನಂತರ ನಾನು ಇದರಲ್ಲಿದ್ದೇನೆ.
ಇದರಲ್ಲಿದ್ರಿ.
ಹೌದು
ನಾನು ಸುಮಾರು ವರ್ಷದಿಂದ ನೋಡ್ತಾ ಇದ್ದೇನೆ ಸರ್, ನೀವು ಇದೇ ಗಾಡಿಯಲ್ಲಿ ಇದ್ದೀರಾ ಅಲ್ವಾ?
ಹೌದೌದು.
ಸರ್ ಹೇಗಿದೆ ಲೈಲ್ಯಾಂಡ್ BS-6 ಗಾಡಿ ಹೇಗಿದೆ ಇವಾಗದು?
ಈಗ ನಮ್ಮ ಈ ಗಾಡಿ ಬಂದಲ್ಲಿ ಏನು ತೊಂದರೆ ಏನಿಲ್ಲ, ಒಳ್ಳೆ ಮೇಂಟೈನ್ ಮಾಡಿದರೆ ನಾವು ಸಾಕಿದಾಗೆ
ಓಕೆ, ಅಂದರೆ ನಾವು ಹೇಗೆ ಅದನ್ನು ಸಾಕ್ತೇವೆ ಅದು ಥರ ಇರ್ತದೆ.
ಅದು ನಾವು ಅದು ಇರ್ತದೆ. ಹೌದು,
ಅಲ್ಲ, ಹೆಚ್ಚಿನವರು ಹೇಳ್ತಾರೆ BS-6 ಅಲ್ಲಿ ಪಿಕಪ್ ಎಲ್ಲ ಇಲ್ಲ, ನಮಗೆ ಎಕ್ಸ್ಪ್ರೆಸ್ ಲೈನಿಗೆ BS3 BS4 ಹೇಳಿದ ಗಾಡಿ ಅಂತ ಹೇಳ್ತಾರೆ. ಹೇಗೆ ಸರ್ ನಿಮ್ಮ ಪ್ರಕಾರ?
ಅದು BX4 ಒಳ್ಳೆ ಬಂದಿದೆ ಅದರ, ಆದರೂ ಈಗ ಇದು ಎಲ್ಲರೂ ಬರೋದು ಇದೆ BS6 ಬರೋದು, ಈಗ BS4 ಬರೋದಿಲ್ಲ.
ಓಕೆ, ಹೌದು, ಈಗೆಲ್ಲ ಬರುವುದಿಲ್ಲ, ಸ್ಟಾಪ್ ಆಗಿದೆ ಅಲ್ಲ.
ಹೌದು ಹೌದು
ಹಾಗೆ ಮತ್ತೊಂದು ಏನಂತ ಹೇಳಿದ್ರೆ, ಉಡುಪಿಗೆ ಎಕ್ಸ್ಪ್ರೆಸ್ ಲೈನಲ್ಲಿ ಫಸ್ಟಿಗೆ BS-6 ಗಾಡಿ ಬಂದಂತಹ ಗಾಡಿ TMT ಹೌದು, ಇದೇ ಗಾಡಿ ಅಲ್ವಾ?
ಹೌದು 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 ಹೌದು
ಫಸ್ಟಿಗೆ ಬಂದಿದೆ BS-6 ಗಾಡಿ. ಇವಾಗ ತುಂಬ ಗಾಡಿ ಬಂದಿದೆ.
ಹೌದು
ಸರ್ ಮತ್ತೆ ನಿಮಗೆ ಟೈಮಿಂಗ್ಸ್ ಎಲ್ಲ ನೀವು ಹೇಗೆ ಪಿಕಪ್ ಮಾಡ್ತೀರಾ ಸರ್? ನೀವು ಅಂದರೆ ಕೆಲವೊಮ್ಮೆ ಬ್ಲಾಕ್ ಆಗ್ತದೆ, ಆ ಟೈಮಲ್ಲೆಲ್ಲ ಇಂತಿಷ್ಟು ಟೈಮ್ ಒಳಗೆ ನಿಮಗೆ ರೀಚ್ ಮಾಡ್ಬೇಕಂತೆಲ್ಲ ಇರುತ್ತೆ, ಹೇಗೆ ನೀವು ಪಿಕಪ್ ಮಾಡ್ತೀರಾ?
ಹೌದು. ಅದು ಪಿಕಪ್ ಆದಷ್ಟು ಮಾಡೋದು, ಅದು ಟೆನ್ಷನ್ ಮಾಡಬಾರ್ದು. ಇದರಲ್ಲಿ ಟೆನ್ಷನ್ ಮಾಡಿದಷ್ಟು ಜಾಸ್ತಿ ಇದೆ ಮನುಷ್ಯನಿಗೆ ಹೆಲ್ತ್ ಹಾಳಾಗೋದು.
ಖಂಡಿತ ಸರ್, ಹೌದು.
ಹಾಂ,
ಅಂದರೆ ಒಂದು ಕಡೆಯಲ್ಲಿ ಲೇಟ್ ಆದರೆ ಇನ್ನೊಂದು ಕಡೆಯಲ್ಲಿ ನೀವು ಪಿಕಪ್ ಮಾಡ್ತೀರಾ ಅಲ್ವಾ?
ಮಾಡ್ತೇವೆ. ಹೌದು,
ಸರ್ ಮತ್ತೆ ಈ ಒಂದು ಬಸ್ ಫೀಲ್ಡ್ನವರಿಗೆ, ಯಂಗ್ಸ್ಟರ್ಸ್ನವರಿಗೆ ಏನಂತ ಒಂದು ಮೆಸೇಜಸ್ ಕೊಡ್ತೀರಾ? ಇವಾಗ ನೀವು one of the most senior driver ಅಂತ ಹೇಳ್ಬೋದು, ಒಂದು 45 ವರ್ಷ ಅಂತ ಹೇಳಿದ್ರೆ ಗ್ರೇಟ್ ಸರ್ ಅದು ಬಸ್ ಫೀಲ್ಡಲ್ಲಿ. ಏನಂತ ಒಂದು ಮೆಸೇಜಸ್ ಕೊಡ್ತೀರಾ ಇವಾಗ ಅದು ಯಂಗ್ಸ್ಟರ್ಸ್ ಡ್ರೈವರ್ನವರಿಗೆ?
ಅಂಥವರಿಗೆ ಸ್ವಲ್ಪ ಜನರನ್ನು ಕಂಟ್ರೋಲ್ ಮಾಡಲಿಕ್ಕೆ ಪ್ಯಾಷನ್ ಸ್ವಲ್ಪ
ಅಂದರೆ ಸ್ವಲ್ಪ ಪ್ಯಾಸೆಂಜರ್ಸ್ನವರೆಲ್ಲ ಇರ್ತಾರೆ, ಸ್ವಲ್ಪ ಕೇರ್ಫುಲ್ ಆಗಿ ನಾವು ಗಾಡಿ ಬಿಡಬೇಕಲ್ವಾ?
ಹೌದು, ಕೇರ್ಫುಲ್ ಆಗಿರ್ಬೇಕು. ಹೌದು ಹೌದು.
ಸರ್ ಮತ್ತೆ ನಿಮ್ಮ ಒಂದು ಫೇವ್ರೇಟ್ ಆದಂತಹ ಗಾಡಿ ಯಾವುದು? ಇವಾಗ ಲೈಲ್ಯಾಂಡ್ ಇದೆ, ಟಾಟಾ ಇದೆ, ತುಂಬ ಗಾಡಿ ಇದೆ, ನಿಮ್ಮ ಫೇವ್ರೇಟ್ ಯಾವುದು?
ನಿಮ್ಮ ಫೇವರೇಟ್ ಇಷ್ಟುವರೆಗೆ ಲೈಲ್ಯಾಂಡೇ ಉಂಟು.
ಲೈಲ್ಯಾಂಡ್.
ಹೌದು, ಯಾಕೆಂದ್ರೆ ಅದು ಕೆಲವರಿಗೆ ಆಗುದು, ನನಗೆ ಮುಂಚೆಯಿಂದ ಲೈಲ್ಯಾಂಡೇ ಹಿಡಿದು ಹೋಗಿದೆ.
ಯಾಕೆ ಸರ್? ಓ ಹಾಗೆ.
ಹೌದು
ಅಂದರೆ ನೀವು ಮೊದಲು ಟಾಟಾದಲ್ಲಿದ್ರಿ, ಟಾಟಾದಿಂದ ಲೈಲ್ಯಾಂಡ್ಗೆ ನೀವು ಬರಬೇಕಾದ್ರೆ ಹೇಗೆ ಆಯ್ತು ಅನುಭವ?
ಹೌದು.
ಅನುಭವ ಸ್ವಲ್ಪ ಮೆಕ್ಯಾನಿಕ್ ಲೈನಲ್ಲಿ ತಿಳಿದಿದ್ದೇನೆ, ಗೊತ್ತಿದೆ.
ನಿಮಗೆ ಗೊತ್ತಿದೆ ಸ್ವಲ್ಪ ಮೆಕ್ಯಾನಿಕ್ ಲೈನ್ ಎಲ್ಲ ಸ್ವಲ್ಪ ಗೊತ್ತು.
ಹೌದು, ಮೆಕ್ಯಾನಿಕ್ ಹೌದು ಗೊತ್ತುಂಟು. ಹೌದು.
ಹಾಗೆ ಸರ್, ಇದು BS-6 ಅಲ್ಲಿ ನಿಮ್ದು ಫಸ್ಟ್ ಗಾಡಿ ಬಂದಿದೆಲ್ಲ, ಏನೆಲ್ಲ ಕೆಲಸ ಮಾಡಿದ್ರಿ ಇದರಲ್ಲಿ?
ಹಾಂ, ಇದರಲ್ಲಿ ನಮ್ಮದು ಸರ್ವಿಸ್ ಚೆಕಪ್ ಮಾತ್ರ ಮಾಡೋದು, ಮತ್ತು ಬೇರೆ ಆಯಿಲ್ ಚೇಂಜಿ ಮತ್ತು ಅದಕ್ಕೆ ಬೇಕಾದ ಗ್ರೀಸಿಂಗ್ ಅಷ್ಟೇ ಮಾಡೋದು.
ಓಕೆ.
ಬೇರೆ ಏನು ಈ ರೀತಿ ಬರಲಿಲ್ಲ, ಇಷ್ಟುವರೆಗೆ ಬರಲಿಲ್ಲ.
ಅಂಥದ್ದೆಲ್ಲ ಏನು ಇದು ಬರುವುದಿಲ್ಲ, ಬರಲಿಲ್ಲ ಅಲ್ಲ? ಎಷ್ಟು, 2 ವರ್ಷ ಆಯ್ತಲ್ಲ?
2 ವರ್ಷ 4 ತಿಂಗಳಾಯಿತು.
2 ವರ್ಷ 4 ತಿಂಗಳಾಯಿತು.
ಹೌದು
ಸರ್, ನೀವು ಮೊದಲಿಗೆ ಕ್ಯಾಲಿಕಟ್ ಗಾಡಿಯಲ್ಲಿ ಇದ್ರಲ್ಲ, ಇದಕ್ಕೆ ಬರೋಕ್ಕಿಂತ ಮೊದಲು, ಅದು ಮಣಿಪಾಲದಿಂದ
ಹೌದು. ಅಲ್ಲ, ಕೊಲ್ಲೂರಿಂದ ಕ್ಯಾಲಿಕಟ್.
ಕ್ಯಾಲಿಕಟ್.
ಹೌದು.
ಅದು ಇವಾಗ ಬಸ್ ಇದೆಯಾ ಇವಾಗ ಸಹ?
ಬಸ್ ಉಂಟು, ಮಂಗಳೂರು ತನಕ ಕ್ಯಾಲಿಕಟ್ ಕೇರಳ ಹೋಗ್ತದೆ, ಇಲ್ಲಿ ಬರೋದು ಕೊಲ್ಲೂರಿಗೆ ಬರೋದಿಲ್ಲ.
TMT ಗಾಡಿ ಅಲ್ಲ, ಕೊಹಿನೂರ್.
ಅಲ್ಲ, ಅದು ಕೊಹಿನೂರು. ಕೊಹಿನೂರು ಹೌದು.
ಕೊಹಿನೂರ್ ಅಂದರೆ ಇವರದ್ದೇ,
ಇವರದಲ್ಲ, ಬೇರೆ ಸಾಹುಕಾರ, ಬೇರೆ ಮುಂಚಿನ ಸಾಹುಕಾರ.
ಸಾವುಕಾರ್ದು, ಮುಂಚಿನ ಅದರಲ್ಲಿದ್ರೆ.
ಹೌದು.
ಅದಕ್ಕೆ ಮತ್ತು ಇದಕ್ಕೆ ಏನು ಡಿಫ್ರೆನ್ಸ್ ಸರ್? ಅಂದರೆ ಇಂಜಿನ್ ಎಲ್ಲ ಸೇಮ್ ಬರುತ್ತಾ? ಅದು ಇವಾಗ ಸ್ಲೀಪರ್ ಗಾಡಿಗೆ ಮತ್ತು ಇದಕ್ಕೆ ಎಲ್ಲ ಇಂಜಿನ್ ಎಲ್ಲ ಸೇಮ್ ಇರುತ್ತಾ?
ಇಂಜಿನ್ ಸ್ವಲ್ಪ ಪವರ್ ಹೆಚ್ಚು ಕಡಿಮೆ ಇರ್ತದೆ.
ಹೆಚ್ಚು ಕಡಿಮೆ ಇರ್ತದಾ?
ಇರ್ತದೆ, ಹೌದು, ಜಾಸ್ತಿ ಇರ್ತದೆ.
ಅದರದ್ದು ಪವರ್ ಸ್ವಲ್ಪ ಜಾಸ್ತಿ ಇರುತ್ತೆ, ಇದರದ್ದು ಚೆಸ್ ಬೇರೆ ಬರುತ್ತೆ.
ಅಲ್ಲ, ಇಂಜಿನಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಇರ್ತದೆ ಪವರು, ಇಂಜಿನ್ ಪವರ್ ಜಾಸ್ತಿ ಇರ್ತದೆ.
ಪವರ್ ಇರುತ್ತೆ, ಹಾಗೆ ಇರುತ್ತೆ ಸರ್. ಮತ್ತೆ ಇದೊಂದು ಶಕ್ತಿ ಕರೂರ್ ಬಿಲ್ಡ್ ಮಾಡಿರುವಂತಹ ಗಾಡಿ ಅಲ್ಲ, ಹೇಗಿದೆ sir Shakti Karur body?
ಹೌದು. Shakti bus body ಅಂದರೆ ರೋಲ್ ಆಗೋದಿಲ್ಲ, ಡ್ರೈವಿಂಗ್ ಮಾಡಲಿಕ್ಕೆ ಭಾರಿ ಖುಷಿ ಆಗ್ತದೆ.
ಓಕೆ.
ಮತ್ತು ಟೈರ್ ಮೈಲೇಜಿ, ಡೀಸೆಲ್ ಮೈಲೇಜ್ ಅದು ಸ್ವಲ್ಪ ಒಳ್ಳೆ ಉಂಟು, ವೆಯ್ಟ್ ಕಡಿಮೆ.
ಈ ಶಕ್ತಿ ಕರೂರಲ್ಲಿ ನಿಮಗೆ ಗಾಡಿ ಓಡಿಸ್ಲಿಕ್ಕೆ ಚೆನ್ನಾಗಾಗುತ್ತೆ, ಅಂದರೆ ಗಾಡಿ ಎಲ್ಲ ರೋಲ್ ಆಗುದಿಲ್ಲ.
ಹಾಂ, ಚೆನ್ನಾಗ್ತದೆ, ಹೌದು. ರೋಲ್ ಆಗೋದಿಲ್ಲ.
ಓಕೆ.
ಮತ್ತು ಜನರಿಗೆ ಕೂತ್ಕೊಂಡವರಿಗೆ ಗೊತ್ತಾಗೋದಿಲ್ಲ, ಗಾಡಿ ರೋಲ್ ಆಗೋದಿಲ್ಲ.
ಹಾಗೆ
ಮತ್ತು ಡೀಸೆಲ್ ಮೈಲೇಜ್ ಎಲ್ಲ ಉಂಟು.
ಒಳ್ಳೆ ಸಿಗುತ್ತೆ, ಟೈರ್ ಮೈಲೇಜ್ ಸಿಗ್ತದೆ.
ಹೌದು, ಟೈರ್ ಮೈಲೇಜ್ ಎಲ್ಲ ಸಿಗ್ತದೆ. ಹೌದು.
ಬೇರೆ ನಿಮ್ಮ ಪ್ರಕಾರ ಯಾವುದು ಶಕ್ತಿ ಕರೂರ್ ಬಿಟ್ಟರೆ ನೆಕ್ಸ್ಟ್ ಯಾವುದು ಒಳ್ಳೇದು ನಿಮ್ಮ ಪ್ರಕಾರ?
ಅದೆಲ್ಲ ಈಗ ಮುಂಚಿನ ಕಂಪನಿ ಅದಕ್ಕೆ ಬಂದಾಗಿದೆ. LG coach ಎಲ್ಲ ಇತ್ತು, ದಿವಾನ್ ಕೋಚ್ ಎಲ್ಲ ಇತ್ತು, ದಿವ್ಯಾನ್ ಹೌದು.
ಓಕೆ. DVN. ಓಕೆ.
ಮತ್ತು PT coach ಉಂಟು.
PT coach.
ಹೌದು.
ಓಕೆ. ಮೊದಲಿಗೆ ನೀವು ಯಾವ ಗಾಡಿಯಲ್ಲಿದ್ರಿ ಸ್ಟಾರ್ಟಿಂಗಲ್ಲಿ?
Starting LG coach, ಅದು ತಮಿಳ್ನಾಡು ಕರೂರು, ಅದು ಕಂಪನಿ ಬಂದಾಗಿದೆ.
LG coach ಎಲ್ಲಿ ಸರ್ ಅದು? ಇವಾಗ ಇಲ್ಲ, ಸ್ಟಾಪ್ ಆಗಿದೆ. ಕಂಪನಿ ಬಂದಾಗ ಮೊದಲಿಗೆಲ್ಲ ಅದೇ, ಇವಾಗ ಶಕ್ತಿ ಕರೂರ್ ಹೇಗಿದೆ ಅದೇ ಥರ LG coach ಇತ್ತಲ್ವ?
ಹೌದು, ಅದೇ ಥರ LG coach. ಹೌದು
ಓಕೆ. ಜನಗಳಿಗೆ ಅದು ಅಷ್ಟು ಗೊತ್ತಿರುವುದಿಲ್ಲ, ಗೊತ್ತಿರುವವರಿಗೆ ಗೊತ್ತಿರ್ಬೋದು.
ಹೌದು
ಹಾಗೆ ಅಂದರೆ ಮೇಯ್ನ್ ಆಗಿ ನಮ್ಮದು ಬಾಡಿ ಬಿಲ್ಡಿಂಗ್ ಮೇಲೆ ಇರ್ತದೆ ಗಾಡಿ ಅಲ್ವಾ?
ಹೌದು ಹೌದು
ಈ ಕೆಲವೊಮ್ಮೆ ನಿಮಗೆ ಟರ್ನಿಂಗಲ್ಲೆಲ್ಲ ರೋಲ್ ಆಗ್ತದಲ್ಲ ಗಾಡಿ.
ಹೌದು ಹೌದು ಹೌದು
ಸರ್, ನಿಮಗೆ ಇವಾಗ ಮಂಗಳೂರು ಹೋಗಬೇಕಾದ್ರೆ ಜಾಸ್ತಿ ಕಿರಿಕಿರಿ ಆಗುವಂತಹ ಪ್ಲೇಸ್ ಯಾವುದು ಹೆಚ್ಚಾಗಿ? ಅಂದರೆ ಒಂದೊಂದು ಏರಿಯಾದಲ್ಲಿ ಸ್ವಲ್ಪ ತುಂಬಾನೇ ಬ್ಲಾಕ್ ಇರುತ್ತೆ.
ಹೌದು. ಬೈಕಂಪಾಡಿ, ಸುರತ್ಕಲ್.
ಓಕೆ.
ಹೌದು.
ಎಷ್ಟು ಹೊತ್ತು ತಗೊಳ್ತೀರಾ ಸರ್?
ಅದು ಒಂದು ಅರ್ಧ ಗಂಟೆ ಹೋಗ್ತದೆ ಮಂಗಳೂರಿಂದ ಸುರತ್ಕಲ್ ಪಾಸ್ ಮಾಡಬೇಕಾದ್ರೆ.
ಓ, ನಿಮಗೆ ಹಾಗಾದ್ರೆ ಒಂದು ಬೈಕಂಪಾಡಿ ಪಾಸ್ ಮಾಡಿದ ಮೇಲೆ ಒಂದು ತರ ಖುಷಿ ಆಗ್ತದೆ, ಇನ್ನು ಕಿರಿಕಿರಿ ಇಲ್ಲಪ್ಪ ಅಂತ.
ಹೌದು ಹೌದು ಹೌದು.
ಬೈಕಂಪಾಡಿ ಅಲ್ಲ, ಹೆಚ್ಚಾಗಿ ಹೇಳಿದ್ದಾರೆ ಎಲ್ಲ ಡ್ರೈವರ್ಸ್ನವರು, ಬೈಕಂಪಾಡಿಯಲ್ಲಿ ಸ್ವಲ್ಪ ಕಿರಿಕಿರಿ ಆಗ್ತದೆ.
ಹಾಂ
ಅಂದ್ರೆ ಈ ಟ್ರಾಫಿಕ್ ಅಲ್ಲಿ ಈ ಬೈಕ್ನವರು ಕಾರ್ನವರೆಲ್ಲ ಸ್ವಲ್ಪ ಬ್ಲಾಕ್ ಮಾಡ್ತಾರೆ ಅಂತ ಹೇಳ್ತಾರೆ.
ಹೌದು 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 ಹೌದು
ಲಾಸ್ಟ್ ಸ್ಟಾಪ್ ನೀವು ಗಂಗೊಳ್ಳಿ ಅಂತ ಹೇಳಿದ್ರಲ್ಲ, ಗಂಗೊಳ್ಳಿಯಿಂದ ಮಂಗಳೂರಿಗೆ ಎಷ್ಟು ಟೈಮ್ ತಗೊಳ್ತದೆ?
ಹೌದು. 3 ಗಂಟೆ ಜರ್ನಿ ತಗೊಳ್ತೇನೆ.
3 ಗಂಟೆ. ಸರ್, ಟಿಕೆಟ್ ಪ್ರೈಸ್ ಬಂದ್ಬಿಟ್ಟು ಎಷ್ಟು ಇಡುತ್ತೆ?
ಟಿಕೆಟ್ ಗಂಗೊಳ್ಳಿ ಟು ಮಂಗಳೂರಿಗೆ 160 ರೂಪಾಯಿ.
160.
ಹೌದು.
ಸರ್, ನಿಮ್ಮದು CCT ಏನಾದರೂ ಇದೆಯಾ? ಏನು ಆ ಥರ ಈ ಬಸ್ಸಲ್ಲಿ ಇಲ್ಲ ಅಲ್ಲ?
CCT ಇಲ್ಲ, ಇದು ಕಮೆಂಟ್ಸ್ ಇಲ್ಲ.
ಇಲ್ಲ, ಏನಿಲ್ಲ.
ಹೌದು.
ಹಾಗೆ ಮತ್ತು ಸ್ಟೂಡೆಂಟ್ನವರಿಗೆಲ್ಲ ಇದು ಅದೆಲ್ಲ ಕೊಡ್ತೀರಾ?
ಅದು CR ಉಂಟು. ಹೌದು.
ಓಕೆ ಸರ್. ಮತ್ತು ನಿಮ್ಮದು ರಜೆ ಎಲ್ಲ ನಿಮಗೆ ಯಾವಾಗೆಲ್ಲ ಇರುತ್ತೆ? ಯಾವಾಗಲೂ ಇರುತ್ತಾ ರಜೆ ಎಲ್ಲ?
ರಜೆ ಈಗ ಮುಂಚಿನ ಕಂಟಿನ್ಯೂ ಡ್ಯೂಟಿ ಮಾಡಲಿಕ್ಕೆ ಆಗೋದಿಲ್ಲ, ಈಗ ಟ್ರಾಫಿಕ್ ಜಾಸ್ತಿ, ತಲೆನೋವು ಶುರು ಆಗ್ತದೆ.
ಓಕೆ ಓಕೆ. <laughs>
ಹಾಗೆ ರಜೆ ಮಾಡ್ತೇವೆ, ಒಂದು ತಿಂಗಳ 10 ದಿನ ರಜೆ ಮಾಡ್ತೇವೆ.
ರಜೆ ಬೇಕೇ ಆಗುತ್ತೆ ಅಲ್ವಾ?
ಹೌದು ಹೌದೌದು, ತಿಂಗಳ, ಹೌದು, 10 ದಿನ ರಜೆ ಮಾಡಲೇಬೇಕಾಗ್ತದೆ.
ರಜೆ ಎಲ್ಲ ಸಿಗ್ತದೆ. ಅಂದರೆ ನಿಮಗೆ ಅವರ ಹತ್ರ ಹೇಳಿದರೆ ಅವರೇ ಕೊಡ್ತಾರಾ ಅಥವಾ ನೀವು ಸೆಟ್ ಮಾಡಿ ಕೊಡಬೇಕಾ ಬೇರೆ ಡ್ರೈವರ್?
ನಾವೊಂದು ಜನ ಸೆಟ್ ಮಾಡಿ ಇಡ್ತೇವೆ, ಇಲ್ಲಾಂದರೆ ಸಿಗೋದಿಲ್ಲ ಡ್ರೈವರ್.
ಓಕೆ. ಹಾಗೆ.
ಹ್ಞೂ.
ಸರ್, ನೀವು ಒಂದು ಬಸ್ ಫೀಲ್ಡಿಗೆ ನಿಮ್ಮದು ಬರ್ಬೇಕಂತ ಏನಾದರೂ ಕನಸಿತ್ತ ಅಥವಾ ನೀವು ಹೀಗೇನೆ ಆದ್ರ ಡ್ರೈವರ್?
ಅದು ನಾನು ಕನಸೇನು ಇರಲಿಲ್ಲ.
ಓಕೆ.
ಮತ್ತು ನಾನು ಮುಂದೆ ಮುಂದೆ ಕೆಲಸ ಮಾಡ್ತಾ ಇರುವಾಗ ಬಸ್ ಡ್ರೈವರ್ ಆಗುವಂತ ಮನಸ್ಸಾಯಿತು. ನಮ್ಮ ಮುಂಚಿನ ಸಾಹುಕಾರರು ನೀನು ಬಸ್ ಡ್ರೈವರ್ ಆಗು ಅಂತ ಹೇಳಿದರು.
ಓಹ್, ನಿಮಗೆ ಯಾರಾದರೂ ಗುರು ಅಂತ ಇದ್ರಾ ಮೊದಲು?
ಹೌದು. ಗುರು ಅಂದರೆ ಒಬ್ಬ ಗುರು ಇಲ್ಲದೆ ಆಗೋದಿಲ್ಲ, ಬಸ್ ಡ್ರೈವಿಂಗ್ ಕಲಿಸಬೇಕಲ್ಲ.
ಹೌದು, ಖಂಡಿತ.
ಹೌದು ಹೌದು
ಯಾಕೆ ಹೇಳಿದ್ರೆ ಬಸ್ ಯಾವುದೇ ಆಗಲಿ ಒಬ್ಬರು ಗುರು ಅಂತ ಇರ್ತಾರೆ, ಎಲ್ಲ ಒಂದು ಫೀಲ್ಡಲ್ಲಿ ಸಹ ಗುರು ಅಂತ ಇದ್ದೇ ಇರ್ತಾರೆ.
ಹೌದು ಹೌದೌದು. ಹ್ಞೂ.
ಸರ್, ಇದು ಎಷ್ಟು ಮೀಟ್ರ್ ಗಾಡಿ?
ಇದು 12 ಮೀಟ್ರ್.
12 ಮೀಟ್ರ್ ಗಾಡಿ ಅಲ್ಲ?
ಹೌದು ಹೌದು.
BS-6 ಸ್ವಲ್ಪ ಗಾಡಿ ಜಾಸ್ತಿ ಲೆಂತ್ ಬರುತ್ತೆ ಅಲ್ವಾ? ಸ್ವಲ್ಪ.
ಜಾಸ್ತಿ ಲೆಂತ್ ಸ್ವಲ್ಪ, ಫ್ರಂಟ್ ಸ್ವಲ್ಪ ಲೆಂತ್ ಸಹ ಜಾಸ್ತಿ ಉಂಟು.
ಹೌದು, ಫ್ರಂಟ್ ಜಾಸ್ತಿ ಬರುತ್ತೆ.
ಹೌದು
ಮತ್ತೆ ಫ್ರಂಟ್ ಸೈಲೆನ್ಸರ್ ಕೊಟ್ಟಿದ್ದಾರಲ್ಲ ಸರ್, ಅದು ಯಾಕೆ ಸರ್ ಫ್ರಂಟ್ ಕೊಟ್ಟಿರೋದು?
ಹೌದು. ಇದು ಅದು ಅದರಲ್ಲಿ ಆ್ಯಡ್ ಬುಲ್ ಅಂತ ಒಂದು ಉಂಟು, ಲಿಕ್ವಿಡ್ ಉಂಟು.
ಓಕೆ ಓಕೆ.
ಅದು ಸರ್ಕ್ಯುಲರ್ ಸೈಲೆನ್ಸರ್ ಇಲ್ಲೇ ಕೊಟ್ಟಿದ್ದಾರೆ, ಅದು ಬರ್ನ್ ಆಗಲಿಕ್ಕೆ.
ಬರ್ನ್ ಆಗಿ ಹೋಗ್ತದೆ, ಪೊಲ್ಯೂಷನ್ ಆಗುದಿಲ್ಲ, ವಾಯು ಮಾಲಿನ್ಯ ಆಗುದಿಲ್ಲ, ಅದಕ್ಕೋಸ್ಕರ ಫ್ರಂಟ್ ಕೊಟ್ಟಿದ್ದಾರೆ.
ಹೌದು, ಬರ್ನ್ ಪೊಸಿಷನ್ ಆಗುದಿಲ್ಲ ಆಗುದಿಲ್ಲ. ಹಾಗೆ ಫ್ರಂಟ್ ಕೊಟ್ಟಿದ್ದಾರೆ. ಹೌದು
ಮತ್ತೊಂದು ನನ್ನ ಸಬ್ಸ್ಕ್ರೈಬರ್ನವರು ಕೇಳ್ತಾ ಇದ್ರು ಸರ್, ನನಗೆ ನೆನಪಾಯ್ತು, ಅದು ಅದರ ಸೈಲೆನ್ಸರ್ ಅಲ್ಲಿ ಬೆಂಡ್ ಮಾಡಿ ಯಾಕೆ ಕೊಡ್ತಾರೆ ಸರ್? ಸೈಲೆನ್ಸರ್ ಅಲ್ಲಿ ಈ ತರ ಬೆಂಡ್ ಮಾಡಿ ಇರ್ತಾರೆ ನೋಡಿ ಸ್ವಲ್ಪ ತುದಿಯನ್ನು.
ಹೌದು. ಅದು ಬಿಸಿ ಹತ್ತಿರ ಇದ್ದವರು ತಾಗಬಾರ್ದಂತ.
ಓಕೆ.
ಈಗ ಹತ್ತಿರ ಬಂದು ನೀನು ನಾನು ಮಾತಾಡಲಿಕ್ಕೆ ಅಥವಾ ಹತ್ತಿರ ಗಾಡಿ ಹೋಗ್ತದೆ, ಅವರಿಗೆ ಅದು ಬಿಸಿ ಬಿಸಿ ಅವರಿಗೆ ಹೊಡಿಬಾರ್ದು
ಮುಖಕ್ಕೆ ಹೊಡಿಬಾರ್ದು, ಯಾಕೆ ಹೇಳಿದ್ರೆ ಟ್ರಾಫಿಕ್ ಅಲ್ಲಿ ಬೈಕ್ನವ್ರು ಬಂದು ನಿಲ್ಲಿಸ್ತಾರೆ, ಅದು ಅವರಿಗೆ ಹೊಡಿಬಾರ್ದು ಅಂತ ಸ್ವಲ್ಪ ಕ್ರಾಸ್ ಮಾಡಿ ಕೊಟ್ಟಿರ್ತಾರೆ.
ಹೊಡಿಬಾರ್ದು. ಹೌದೌದು ಹೌದು, ಅದು ಕ್ರಾಸ್ ಮಾಡಿ ಕೊಡ್ತಾರೆ. ಹೌದು.
ಯಾಕೆ ಹೇಳಿದ್ರೆ ನನ್ನ ಸಬ್ಸ್ಕ್ರೈಬರ್ನವ್ರು ಕೇಳಿದ್ರು, ಅದಕ್ಕೆ ನಾನು ಅವ್ರ ಹತ್ರ ಹೇಳಿದ್ದೆ ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಕೇಳ್ತೇನೆ ಅಂತ.
ಹ್ಞೂ.
ಓ, ಅದಕ್ಕೆ ಆ ಥರ ಮಾಡಿ ಕೊಟ್ಟಿರ್ತಾರೆ.
ಹೌದು, ಈಗ ಕೊಟ್ಟಿದ್ದಾರೆ. ಹೌದು ಹೌದು.
ಆ್ಯಡ್ ಬ್ಲೂ ಗಾಡಿ ಅಲ್ಲ, ಅದು ನಿಮಗೆ ಗೊತ್ತಾಗ್ತದೆ ಸರ್ ನಿಮ್ದು ಖಾಲಿ ಆದ್ರೆ ಆ್ಯಡ್ ಬ್ಲೂ
ಅದು ಇಲ್ಲಿ ಮೀಟ್ರ್ ಗೇಜ್ ಉಂಟು, ಗೊತ್ತಾಗ್ತದೆ.
ಅದರಲ್ಲಿ ಗೊತ್ತಾಗ್ತದೆ ಸರ್.
ಹೌದು
ಮತ್ತೊಂದು ನಮ್ಮ ಈ ಗಾಡಿಯಲ್ಲಿ ಕ್ಯಾಮರಾ ಕೂಡ ಇದೆ ಅಲ್ವಾ ಸರ್?
ಹೌದು
ಇದು ಎಲ್ಲ ರನ್ನಿಂಗ್ ಇರ್ತದಲ್ಲ, ಎಲ್ಲ ಚಾಲು ಇರ್ತದಲ್ಲ.
ಹೌದು. ಚಾಲು ಉಂಟು, ಚಾಲು ಉಂಟು. ಹೌದು.
ಓಕೆ, ಅಂದರೆ ಏನಾದರೂ ಪ್ರಾಬ್ಲಮ್ ಆದರೆ ನೀವು ನಿಮ್ಮ ಆಫೀಸಲ್ಲಿ ಚೆಕ್ ಮಾಡ್ತೀರಾ?
ಹೌದು.
ಬಸ್ಸಲ್ಲಿ ಏನಾದರೂ ಆ ಥರ ಏನಾದರೂ ಪ್ರಾಬ್ಲಮ್ ಆದರೆ ನೀವು ಚೆಕ್ ಮಾಡ್ತೀರಾ?
ಪ್ರಾಬ್ಲಮ್ ಹೌದು.
ಎಸ್, ಫೈನಲ್ ಆಗಿ ನಮ್ಮ ಒಂದು Madhan Manipal YouTube ಚಾನಲ್ಗೆ ಏನಂತ ಹೇಳ್ತೀರಾ? ಯಾಕೆ ಹೇಳಿದರೆ ನಿಮ್ಮದು ನಂಬರ್ ಕಳಿಸಿ ನನಗೆ ಮೆಸೇಜ್ ಮಾಡಿದರು, ಸರ್ ಇವರದೊಂದು ವಿಡಿಯೋ ಮಾಡಿ ನಿಮ್ಮ ಚಾನಲಲ್ಲಿ ಹಾಕಿ ಅಂತ. ಸೊ ಏನಂತ ಒಂದು ಮೆಸೇಜಸ್ ಕೊಡ್ತೀರಾ?
ತುಂಬ thanks ಹೇಳ್ತೇವೆ ನಾವು, ಯಾಕಂದರೆ ನಿಮ್ಮ ಚಾನಲ್ನಲ್ಲಿ ತುಂಬ ಜನ ಪ್ರಯೋಜನ ಆಗಿದೆ.
ಓಕೆ ಸರ್, ನಮ್ಮದೊಂದು ಸಣ್ಣ ಪ್ರಯತ್ನ, ಸ್ವಲ್ಪ ಚಾಲಕರ ಒಂದು ಕಷ್ಟ ಸುಖ ಎಲ್ರಿಗೂ ಗೊತ್ತು ಮಾಡಬೇಕು.
ಓಕೆ, ಹೌದು,
ಈ ಬಸ್ಸಿನ ಟೈಮಿಂಗ್ಸ್ ಆಗಲಿ, ಒಂದು ಎಷ್ಟು ಕಷ್ಟ ಪಡ್ತಾರೆ ಅಂತ ಸ್ವಲ್ಪ ನಮ್ದೊಂದು ಸಣ್ಣ ಪ್ರಯತ್ನ ಅಲ್ವಾ?
ಹ್ಞೂ, ಹಾಂ, ಹೌದು ಹೌದು, ತುಂಬ ಧನ್ಯವಾದ ನಿಮಗೆ.
Yes sir, thank you sir, thank you so much.
Welcome.